ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಟೈಮ್ ಹೇಗೆಲ್ಲ ಬದಲಾಗುತ್ತೆ ನೋಡಿ. ನಾನೇ ಡೆವಿಲ್ ಅಂತಿದ್ದವರು ಈಗ ಹೇಗಾಗೋಗಿದ್ದಾರೆ ನೋಡಿ. ಗಜಗಾತ್ರದ ಚಾಲೆಂಜಿಂಗ್ ಸ್ಟಾರ್ ಎಲ್ಲಿ, ಸಪ್ಪೆ ಮುಖ ಮಾಡ್ಕೊಂಡು ಪೊಲೀಸ್ ಮುಂದೆ ನಿಂತಿರೋ ಈ ಫೋಟೋ ಎಲ್ಲಿ? ಮುಖದಲ್ಲಿ ಸಣ್ಣದೊಂದು ಮಂದಹಾಸವೂ ಇಲ್ಲ. ಸದಾ ಗತ್ತು ಗೈರತ್ತಿನಂತಿದ್ದ ದರ್ಶನ್ ಅಕ್ಷರಶಃ ಕುಸಿದು ಹೋಗಿದ್ದಾರೆ. ಸ್ಟಾರ್ಡಮ್ ಅನ್ನೋದೆಲ್ಲ ಮಣ್ಪಾಲಾಗಿತ್ತು. ಸಾಮಾನ್ಯ ಖೈದಿಯಂತೆ ಸೆರೆವಾಸ ಶುರು ಮಾಡಿದ್ದಾರೆ. ಇದರ ಮಧ್ಯೆ ಈಗ ಮತ್ತೊಂದು ಅಗ್ನಿ ಪರೀಕ್ಷೆ ಶುರುವಾಗಿದೆ. ದರ್ಶನ್ ಪಾಲಿಗೆ ನರಕ ತೋರಿಸಿದ್ದ ಬಳ್ಳಾರಿ ಜೈಲಿನ ಭೂತ ಮತ್ತೆ ಕಾಡೋದಕ್ಕೆ ಶುರುವಾಗಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ತಗಲಾಕೊಂಡಿದ್ದ ದರ್ಶನ್ ಮಾಡ್ಕೊಂಡಿದ್ದ ಅವಾಂತರ ಒಂದೆರಡಲ್ಲ. ಶೆಡ್ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಆಗಿತ್ತು. ಪರಪ್ಪನ ಅಗ್ರಹಾರ ಜೈಲು ಸೇರ್ತಾ ಇದ್ದಂತೆ ಅಲ್ಲೂ ಬಾಲ ಬಿಚ್ಚಿದ್ರು. ಜೈಲು ವಾಸ ಅನ್ನೋದನ್ನ ಐಷಾರಾಮಿ ವಾಸ ಮಾಡ್ಕೊಂಡಿದ್ರು. ಜೈಲೊಳಗೆ ರೌಡಿಗಳ ಜೊತೆ ಕೂತ್ಕೊಂಡು ಸಿಗರೇಟ್ ಹೊಗೆ ಬಿಟ್ಟಿದ್ರು. ಇದು ದೊಡ್ಡ ಸುದ್ದಿಯಾದ ಮೇಲೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಯಾವಾಗ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಸೇರಿದ್ರು ದರ್ಶನ್ ಪಾಲಿಗೆ ನಿಜವಾದ ನರಕವಾಸ ಶುರುವಾಗಿತ್ತು. ಬಳ್ಳಾರಿ ಜೈಲಲ್ಲಿ ಕಳೆದ ಒಂದೊಂದು ಕ್ಷಣವೂ ಇವತ್ತಿಗೂ ಕಣ್ಮುಂದೆ ಇದೆ. ಹೀಗಾಗಿಯೇ ಬಳ್ಳಾರಿ ಜೈಲು ಅಂದ್ರೆ ಕನ್ಸಲ್ಲೂ ಬೆಚ್ಚಿ ಬೀಳ್ತಾರೆ. ಆದ್ರೆ ಭದ್ರತಾ ದೃಷ್ಟಿಯಿಂದ ಎಲ್ಲಾ ಆರೋಪಿಗಳನ್ನ ಈ ಹಿಂದೆ ಎಲ್ಲೆಲ್ಲಿ ಇದ್ರೋ ಅದೇ ಜೈಲಿಗೆ ಮತ್ತೆ ಕಳಿಸೋದಕ್ಕೆ ತಯಾರಿ ನಡೀತಾ ಇದೆ. ಆದ್ರೆ ಭದ್ರತಾ ದೃಷ್ಟಿಯಿಂದ ಎಲ್ಲಾ ಆರೋಪಿಗಳನ್ನ ಈ ಹಿಂದೆ ಎಲ್ಲೆಲ್ಲಿಟ್ಟಿದ್ರೋ ಅದೇ ಜೈಲಿಗೆ ಮತ್ತೆ ಕಳಿಸೋದಕ್ಕೆ ತಯಾರಿ ನಡೀತಾ ಇದೆ. ಆತ್ಮೀಯರೇ, ದರ್ಶನ್ ಅವರ ಐಷಾರಾಮಿ ಜೈಲು ವಾಸಕ್ಕೆ ಸುಪ್ರೀಂ ಕೋರ್ಟ್ ಕಿಡಿಕಾರಿತ್ತು. ಜೈಲಲ್ಲಿ ಹೈಫೈ ಲೀಡ್ ಮಾಡ್ತಾ ಇದ್ದ ದರ್ಶನ್ ಅವರ ಫೋಟೋ ನೋಡಿ ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿತ್ತು. ಇದು ಮತ್ತೊಮ್ಮೆ ಮರುಕಳಿಸದಂತೆ ಖಡಕ್ ವಾರ್ನಿಂಗ್ ಮಾಡಿದೆ. ಹೀಗಾಗಿ ದರ್ಶನ್ ಮೇಲೆ ಹದ್ದಿನ ಕಣ್ಣಿಡೋದೆ ಜೈಲಾಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ. ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರೋವರೆಗೂ ಜೈಲಾಧಿಕಾರಿಗಳಿಗೆ ಟೆನ್ಷನ್ ತಪ್ಪಿದ್ದಲ್ಲ. ಇದೇ ಕಾರಣಕ್ಕೆ ಬಳ್ಳಾರಿಗೆ ಶಿಫ್ಟ್ ಮಾಡೋದಿಕ್ಕೆ ತಯಾರಿ ನಡೆಸಿದ್ದು, ನಾಳೆ ವಕೀಲರ ಮೂಲಕ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಿದ್ದಾರೆ. ಕಳೆದ ಬಾರಿ ಆಗಿದ್ದ ತಪ್ಪಿನಿಂದ ಎಚ್ಚೆತ್ತಿರೋ ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳು ದರ್ಶನ್ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ದರ್ಶನ್ ಇರುವ ಬ್ಯಾರಕ್ನಲ್ಲಿ ಸಿಸಿಟಿವಿ ಕಣ್ಗಾವಲ್ ಹಾಕಲಾಗಿದ್ದು, ದರ್ಶನ್ ಇರುವ ಬ್ಯಾರಕ್ ಸುತ್ತ ಓಡಾಡುವ ಸಿಬ್ಬಂದಿಗೆ ಬಾಡಿ ವೋರ್ನ್ ಕ್ಯಾಮೆರಾ ಅಳವಡಿಸಿದ್ದಾರೆ. ಪ್ರತಿಯೊಂದು ಕ್ಷಣ ಪ್ರತಿಯೊಂದು ವಿಚಾರವನ್ನ ರೆಕಾರ್ಡ್ ಮಾಡೋದಿಕ್ಕೆ ಸೂಚನೆ ನೀಡಲಾಗಿದೆ. ಇದೆಲ್ಲದರ ಮಧ್ಯೆ ದರ್ಶನ್ ಅವರ ಸೋಷಿಯಲ್ ಮೀಡಿಯಾವನ್ನ ಪತ್ನಿ ವಿಜಯಲಕ್ಷ್ಮಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ.
ದರ್ಶನ್ ಪರವಾಗಿ ಅಭಿಮಾನಿಗಳಿಗೆ ವಿಜಯಲಕ್ಷ್ಮಿಯೇ ಸಂದೇಶ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ದರ್ಶನ್ ಅವರು ನಿಮಗೆ ಕಳಿಸಿರುವ ಸಂದೇಶ ಕನ್ನಡ ಕಲಾಭಿಮಾನಿಗೆ ಹಾಗೂ ನನ್ನ ಸೆಲೆಬ್ರಿಟಿಗಳಿಗೆ ಈ ನಿಮ್ಮ ಪ್ರೀತಿಯ ದಾಸನ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ಸುಖದಲ್ಲಿ ಭಾಗಿಯಾಗಿ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಜೀವನ ಪರ್ಯಂತ ಆಭಾರಿ. ನಾನು ಎಲ್ಲೇ ಇದ್ರೂ ಹೇಗೆ ಇದ್ರು ನಿಮ್ಮ ಶ್ರೇಯೋಭಿಲಾಷೆಯನ್ನ ಬಯಸ್ತೀನಿ. ಪ್ರಸಕ್ತ ವಿದ್ಯಮಾನ ಏನೇ ಇದ್ರು ನನ್ನನ್ನ ನಂಬಿ ಕನ್ಸ್ ಕಂಡಿರುವ ನಿರ್ದೇಶಕರು ಹಾಗೂ ನನ್ನ ಮೇಲೆ ಕೋಟ್ಯಾಂತರ ಹಣ ಹೂಡಿರುವ ನಿರ್ಮಾಪಕರ ಬೆಂಬಲವಾಗಿ ನಿಲ್ಲಬೇಕಾದದ್ದು ನನ್ನ ಆದ್ಯ ಕರ್ತವ್ಯ. ಹೀಗಾಗಿ ನನ್ನ the devil ಸಿನಿಮಾದ ಎಲ್ಲಾ ಕೆಲಸ ಕಾರ್ಯ ಯಾವುದೇ ಅಡೆತಡೆ ಇಲ್ಲದೆ ಸಾಗಲಿ ಅನ್ನೋದು ನನ್ನ ಆಶಯ. ಹಾಗಾಗಿ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ ಹಾಗೂ ನನ್ನ ಸೆಲೆಬ್ರಿಟಿಗಳ ಸಹಮತ ಇದೆ ಅಂತ ದೃಢವಾಗಿ ನಂಬಿದ್ದೇನೆ. ಸಿನಿಮಾ ಒಂದು ಮನರಂಜನೆಯ ಮಾಧ್ಯಮ, ಅದನ್ನ ಕೇವಲ ಮನರಂಜನೆ ದೃಷ್ಟಿಯಿಂದ ಮಾತ್ರ ನೋಡ್ಬೇಕು. ನಿಮ್ಮ ಪ್ರೀತಿಯ ದಾಸ ಅಂತ ಪೋಸ್ಟ್ ಹಾಕಿದ್ದಾರೆ. ಒಟ್ನಲ್ಲಿ ದರ್ಶನ್ಗೆ ಬಳ್ಳಾರಿ ಭಯ ಶುರುವಾಗಿದ್ದು ಏನಾಗುತ್ತೋ ಏನೋ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.